ನಮಸ್ತೆ, Chit Chat with Nidhi Kannada ಚಾನಲ್ಗೆ ಸ್ವಾಗತ. ನೀವೆಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಏನು ಗೊತ್ತಾ, ನಮ್ಮನೇಲಿ ಎರಡು ಬೂಗನ್ವಿಲಿಯಾ ಗಿಡಗಳಿದ್ದಾವೆ ಆಯಿತಾ. ಅದು ಸಣ್ಣ ಸಣ್ಣ ಪಾಟ್ಗಳಲ್ಲಿ ಸಪ್ರೇಟಾಗಿ ಹಾಕಿಟ್ಟಿದ್ದೆ ನಾನು. ನನಗಷ್ಟು ಸಮಾಧಾನ ಇರಲಿಲ್ಲ, ಅಂದರೆ ಅದಕ್ಕೆ ಬುಡಕ್ಕೆ ಗೊಬ್ಬರ ಅಷ್ಟೊಂದು ಸಾಕಾಗ್ತಿರ್ಲಿಲ್ಲ. ಸೊ ಬಾಡಿ ಚೆನ್ನಾಗಿ ಆಗ್ತಾ ಇರಲಿಲ್ಲ, ಅದು ಈ ಥರ ಆಗಿತ್ತು. ಅದು ನಮ್ಮ ಪ್ಲ್ಯಾನ್ ಏನಿದ್ದಿದ್ದಂದರೆ ಎರಡು ಕಲರ್ ಇದೆ ಇದರಲ್ಲಿ, ಪಿಂಕ್ ಮತ್ತು ವೈಟ್. ಈ ಥರ ಜೊತೆಯಾಗಿ ಮೇಲ್ಗಡೆ ಟೆರೇಸ್ವರೆಗೂ ಬಿಟ್ಟರೆ ಅಲ್ಲಿಂದ ಫ್ಲವರ್ ಎಲ್ಲ ಆಗಿ ತುಂಬ ಚೆನ್ನಾಗಿ ಕಾಣುತ್ತಲ್ವ, ಸೊ ಆ ಥರ ಅಂದ್ಕೊಂಡಿದ್ವಿ. ಬಟ್ ಅದು ಚಿಕ್ಕ ಚಿಕ್ಕ ಪಾಟಲ್ಲಿ ಹಾಕಿದ್ರಿಂದ ಚೆನ್ನಾಗಿ ಆಗ್ತಿರ್ಲಿಲ್ಲ. ಸೊ ತುಂಬ ದಿನಗಳಿಂದ ನಾನು ನನ್ನ ಹಸ್ಬೆಂಡ್ಗೆ ಕೇಳ್ತಾ ಇದ್ದೆ, ಓಕೆನಾ ನನಗೊಂದು ದೊಡ್ಡ ಪಾಟ್ ಬೇಕು ಅಂತೇಳಿ. ಬಟ್ ಮಾರ್ಕೆಟಲ್ಲೆಲ್ಲ ವಿಚಾರಿಸಿ ನೋಡಿದಾಗ ಒಂದು ಪಾಟ್ಗೆ 4,000 5,000 ಹೀಗೆಲ್ಲ ರೇಟ್ ಇತ್ತು. ಅದು ಅಲ್ಲದೆ ನಮಗೆ ಅದ್ರದ್ದು ಲುಕ್ ಅಷ್ಟೊಂದೇನು ಇಷ್ಟ ಆಗಿರಲಿಲ್ಲ, ನಮಗೆ ಬೇಕಾಗಿರೋ ರೀತಿ ಅದಿರಲಿಲ್ಲ. ಸೊ ನಾವೊಂದು ಪ್ಲ್ಯಾನ್ ಮಾಡಿದ್ವಿ. ಅಂದರೆ ನನ್ನ ಹಸ್ಬೆಂಡ್ ಆಲ್ರೆಡಿ ಕೆಲವೊಂದು ಪಾಟ್ಗಳು ಮತ್ತು ಕೆಲವೊಂದು ಗಾರ್ಡನ್ ಆರ್ನಮೆಂಟ್ಸ್ಗಳನ್ನೆಲ್ಲ ಮಾಡಿಕೊಟ್ಟಿದ್ದಾರೆ ನನಗೆ. ಸೊ ನಮ್ಮನೇಲಿ ಒಂದು ಕ್ಯಾನ್ ಇತ್ತು, ಬಿಗ್ ಬ್ಲೂ ಕಲರ್ದು, ಈ ಆಯಿಲ್ ಬ್ಯಾರಲ್ ಎಲ್ಲ ಬರುತ್ತಲ್ಲ ಆ ಥರದ್ದು. ಅದನ್ನು ಈ ರೀತಿಯಾಗಿ ಕನ್ವರ್ಟ್ ಮಾಡ್ಕೊಟ್ಟಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ನನಗಂತೂ ತುಂಬ ಅಂದರೆ ತುಂಬ ಖುಷಿ ಆಯಿತು. ಇದು ಕಲರ್ ನೋಡಿ, ಇದ್ರದ್ದು ಫ್ಲವರ್ ಎಲ್ಲ ಎಷ್ಟು ಡೀಟೇಲ್ಸ್ ಕೊಟ್ಟಿದ್ದಾರೆ. ಇದು ಸಿಮೆಂಟಲ್ಲಿ ಮಾಡಿರೋದು. ಇದನ್ನು ಮಾಡೋದು ಕೂಡ ಅಷ್ಟೇ, ತುಂಬ ಏನು ಕಷ್ಟ ಏನಿಲ್ಲ, ಈಸಿಯಾಗಿ ಮಾಡ್ಬೋದು. ಲುಕ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ಹೇಗೆ ಮಾಡಿದ್ದಾರೆ, ಕಲರ್ ಎಲ್ಲ ಹೇಗೆ ಕೊಟ್ಟಿದ್ದಾರೆ ಅಂತೇಳಿ ನೋಡೋಣ ಬನ್ನಿ. ಮೊದಲು ಇದು ಆ ಕಡೆ ಒಂದು ಈ ಕಡೆ ಒಂದು ಹಿಡಿ ಇರುತ್ತೆ, ಅದನ್ನ ಕಟ್ ಮಾಡ್ಕೊಳ್ಬೇಕಾಗುತ್ತೆ. ಸ್ವಲ್ಪ ಗಟ್ಟಿ ಆಗಿರೋದ್ರಿಂದ ಇದನ್ನ ಚಾಕು, ಹಳೆ ಚಾಕುನ ಬಿಸಿ ಮಾಡಿ ಅದ್ರಲ್ಲಿ ನಾವು ಕಟ್ ಮಾಡ್ಕೊಂಡ್ವಿ. ಆಮೇಲೆ ನೋಡಿ, ನನ್ನ ಮಾವ ಮತ್ತು ನನ್ನ ಹಸ್ಬೆಂಡ್ ಸೇರಿ ಇದಕ್ಕೆ ಹಳೆ ಬಟ್ಟೆಯಿಂದ ಸಿಮೆಂಟನ್ನು ತೆಳುವಾಗಿ ಕಲಿಸ್ಕೊಂಡು ಅದರಲ್ಲಿ ಬಟ್ಟೆನ ಅದ್ದಿ ಈ ಥರ ಒಂದು ಕೋಟ್ ಹಚ್ಕೊತಿದ್ದಾರೆ. ಇದಾದ್ಮೇಲೆ ಇದಕ್ಕೆ ತಿಕ್ ಕೋಟಿಂಗ್ ಒಂದು ಸ್ವಲ್ಪ ಮಾಡಬೇಕಾಗತ್ತೆ, ಅಂದರೆ ಸಿಮೆಂಟಲ್ಲೇ ಪ್ಲಾಸ್ಟ್ರಿಂಗ್ ಮಾಡಬೇಕಾಗತ್ತೆ. ಅದೆಲ್ಲ ಆದಮೇಲೆ ಈ ಥರ ಕಾಣುತ್ತೆ ನೋಡಿ. ಪ್ಲಾಸ್ಟ್ರಿಂಗ್ ಒಂದು ಕೋಟ್ ಆದಮೇಲೆ ನಿಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ಮಾಡ್ಕೊಳ್ಬೋದು. ಸ್ವಲ್ಪ ಕ್ಲೀನಾಗಿ ಫಿನಿಶಿಂಗ್ ಕೊಟ್ಟು ಕರೆಕ್ಟಾಗಿ ಎಲ್ಲ ಕಡೆನೂ ಅಲೈನ್ ಬರೋ ಥರ ನೋಡ್ಕೊಳ್ಬೇಕಾಗತ್ತೆ. ಅದಾದಮೇಲೆ ನಿಮ್ಗೆ ಯಾವ ರೀತಿ ಡಿಸೈನ್ ಬೇಕೋ ಆ ಥರ ಮಾಡ್ಕೊಳ್ಬೋದು. ನಮಗೆ ತೀರಾ ಕಾಂಪ್ಲಿಕೇಟೆಡ್ ಡಿಸೈನ್ ಏನು ಬೇಕಿರಲಿಲ್ಲ. ಸೊ ಹಾಗಾಗಿ ಒಂದೆರಡು ಈ ಥರ ಪಟ್ಟಿ ಥರ ಹಾಕ್ಕೊಂಡು ಮಧ್ಯದಲ್ಲಿ ಒಂದು ಫ್ಲವರ್ ಮಾಡೋಣ ಅಂತ ನಮ್ಮ ಪ್ಲ್ಯಾನ್ ಇದ್ದಿದೆ ಆ್ಯಕ್ಚುಲಿ.
ಒಂದು ಫ್ಲವರ್ ಮಾಡಿದ ಮೇಲೆ ಸ್ವಲ್ಪ ಈ ಥರ ಕಾಣ್ತಾ ಇತ್ತು. ಸ್ವಲ್ಪ ಬೋರ್ ಅನಿಸ್ತೇನೋ ಅಂತೇಳಿ ಇನ್ನೊಂದು ಸ್ವಲ್ಪ ಬಳ್ಳಿ ಏನಾದರೂ ಮಾಡಿ ಅಂತ ಅಂದೆ ನಾನು. ಸೊ ಒಂದು ಬಳ್ಳಿ ಮಾಡೋಣ ಅಂತೇಳಿ ನೋಡಿ ಈ ಥರ ಒಂದು ಆ ಕಡೆ ಒಂದು ಈ ಕಡೆ ಒಂದು ಬಳ್ಳಿ ಮಾಡಿ ಸಣ್ಣ ಸಣ್ಣ ಫ್ಲವರ್ ಮಾಡಿಕೊಟ್ರು. ಅದಕ್ಕೆ ಈ ಥರ ಟೂಲ್ಸ್ಗಳನ್ನೆಲ್ಲ ಯೂಸ್ ಮಾಡಿದ್ದಾರೆ. ಮತ್ತಿದು ಕೇಕ್ ಫ್ರೋಸ್ಟಿಂಗ್ ಮಾಡೋ ಬ್ಯಾಗ್ ಇದು, ಇದರಲ್ಲಿ ಸಿಮೆಂಟ್ ಹಾಕೊಂಡ್ಬಿಟ್ಟು ಈಸಿಯಾಗಿ ಬಳ್ಳಿ ಮಾಡಿಕೊಂಡ್ರು. ಅದಾದಮೇಲೆ ಎಲ್ಲ ಫಿನಿಶಿಂಗ್ ಆದಮೇಲೆ ಕ್ಯೂರಿಂಗ್ ಎಲ್ಲ ಆದಮೇಲೆ ನೋಡಿ ಈ ಥರ ಬ್ಲ್ಯಾಕ್ ಕಲರ್ ಪೇಂಟನ್ನು ಫಸ್ಟ್ ಹೊಡ್ಕೊಳ್ಬೇಕಾಗತ್ತೆ. ಫುಲ್ ಬ್ಲ್ಯಾಕ್ ಕಲರ್ ಆದಮೇಲೆ ನಿಮಗೆ ಯಾವ ಮೆಟಾಲಿಕ್ ಕಲರ್ ಬೇಕೋ ಆ ಮೆಟಾಲಿಕ್ ಕಲರಲ್ಲಿ ಒಂದು ಆ್ಯಂಟಿಕ್ ಲುಕ್ ಕೊಡ್ಬೋದು. ಇದು ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ, ಒಂಥರ ಆ್ಯಂಟಿಕ್ ಕಾಪರ್ ಲುಕ್ ಇದೆ, ಅಥವಾ ಇದನ್ನು ರಸ್ಟಿಕ್ ಬ್ರೂನ್ಸ್ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿ ಕಾಣಿಸ್ತು, ನನಗಂತೂ ಖುಷಿ ಆಯಿತು. I hope ನೀವು ಕೂಡ ಈ ವಿಡಿಯೋನ ಎಂಜಾಯ್ ಮಾಡಿದ್ದೀರಾ ಅಂತ, ನಿಮಗೂ ಕೂಡ ಇದು ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಮುಂದೆನೂ ಕೂಡ ನಾನು ಒಳ್ಳೊಳ್ಳೆ ಕಾಂಟೆಂಟ್ಗಳನ್ನ ಹುಡುಕಿ ತೊಗೊಂಡು ಬರ್ತಾನೆ ಇರ್ತೀನಿ. ಸೊ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. Thank you, bye bye.